ಎಲ್ಲರಿಗೂ ನಮಸ್ತೆ. ಇವತ್ತು ಬಟಾಣಿ ಮತ್ತು ಕಡಲೆಕಾಳು ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನೆನೆಯಾಕಿರೋ ಕಾಳುಗಳು ಬೇಕು, ಜೊತೆಗೆ ಮಸಾಲೆ ಏನೇನು ಬೇಕಪ್ಪ ಅಂದರೆ ಟೊಮೊಟೊ, ಸ್ವಲ್ಪ ಸ್ವಲ್ಪ ಚಕ್ಕೆ ಲವಂಗ, ಅದಾದ ಮೇಲೆ ಕಟ್ ಮಾಡಿರುವಂತಹ ಈರುಳ್ಳಿ, ಜೊತೆಗೆ ಕಟ್ ಮಾಡಿರುವಂತಹ ತೆಂಗಿನಕಾಯಿ, ಆಮೇಲೆ ಸಾಂಬಾರು ಖಾರ ಪುಡಿ, ಇದಿಷ್ಟನ್ನು ನೀಟಾಗಿ ರುಬ್ಬಿಟ್ಕೋಬೇಕು. ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ, ಜಜ್ಜಿರುವಂತಹ ಈರುಳ್ಳಿ ಬೆಳ್ಳುಳ್ಳಿ, ಕಟ್ ಮಾಡಿಲ್ಲ, ಇದನ್ನು ಜಜ್ಜಿ ಹಾಕ್ತಾಯಿದ್ದೀನಿ. ಜಜ್ಜಿರುವಂತಹ ಈರುಳ್ಳಿ ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೆ ಫ್ರೈ ಮಾಡಬೇಕು. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಟರ್ಮರಿಕ್ನ ಹಾಕ್ತಾಯಿದ್ದೀನಿ, ಅರಿಶಿನ ಪುಡಿ. ಈ ರೀತಿ ಮಾಡಿಕೊಂಡಾಗ ಅದು ಫ್ಲೇವರ್ ನಿಮ್ಗೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸಲ ಈ ರೀತಿಯೇ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಆಲ್ರೆಡಿ ಹೇಳ್ದಂಗೆ ಬಟಾಣಿ ಮತ್ತು ಕಡಲೆಕಾಳನ್ನ ಹಿಂದ್ಲ ದಿನವೇ ನೆನೆಯೋಕೆ ಹಾಕಿದ್ದೆ. ಅದನ್ನು ಬೆಳಗ್ಗೆ ಎದ್ದು ಸಾಂಬಾರು ಮಾಡ್ತಾಯಿದ್ದೀನಿ. ನೀವು ಸಂಜೆ ಸಾಂಬಾರು ಮಾಡಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಎದ್ದು ತಿಂಡಿ ಟೈಮಲ್ಲಿ ಅದನ್ನು ನೆನೆಯೋಕೆ ಹಾಕಿದ್ರೆ ಸಂಜೆ ಟೈಮ್ಗೆ ಆರಾಮಾಗಿ ಸಾಂಬಾರು ಮಾಡ್ಕೋಬೋದು. ನೆಂದಷ್ಟು ಕಾಳು ಒಳ್ಳೆ ರುಚಿ ಇರುತ್ತೆ ಮತ್ತು ಬೇಗನೂ ಬೇಯುತ್ತೆ, ಚೆನ್ನಾಗಿರುತ್ತೆ. ನಾನು ಹೇಳ್ದಂಗೆ ಒಂದು ಸಲ ನೆನೆಯೋಕೆ ಹಾಕಿ ಸಾಂಬಾರನ್ನ ಮಾಡಿ, ಒಳ್ಳೆ ರುಚಿ ಇರುತ್ತೆ. ಚೆನ್ನಾಗಿ ಈ ರೀತಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳಿ. ಹುರಿದಾದ್ಮೇಲೆ ನಾನು ಮಸಾಲೆ ರುಬ್ಬಿಟ್ಟಿದ್ನಲ್ಲ, ಆ ಮಸಾಲೆನ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿದ್ಮೇಲೂ ಸಡನ್ನಾಗಿ ನೀರನ್ನು ಹಾಕ್ಬಿಡ್ಬೇಡಿ ಯಾರು. ಮಸಾಲೆ ಹಾಕಿದಾಗ ಆ ಮಸಾಲೆಯ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹಾಗೆ ಫ್ರೈ ಮಾಡಿ. ಇದೇ ಸಾಂಬಾರು ಅಂತಲ್ಲ, ಯಾವುದೇ ಸಾಂಬಾರಾದರೂ ಅಷ್ಟೇ, ಮಸಾಲೆನ ಹಾಕ್ಕೊಂಡ ತಕ್ಷಣ ನೀರನ್ನು ಹಾಕಬೇಡಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಆಯಿಲಲ್ಲಿ ಅದನ್ನು ಬೇಯಿಸಿದಾಗ ಅದ್ರ ರುಚಿನೇ ಬೇರೆ, ಅದ್ರ ಘಮನೇ ಬೇರೆ. ಅಡುಗೆ ಮಾಡಿದವ್ರಿಗೆ ಮಾತ್ರ ಆ ಮಸಾಲೆಗಳ ಸುವಾಸನೆ, ಅಡುಗೆಯ ಸುವಾಸನೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆಮೇಲೆ ಅದು ಒಳ್ಳೆ ಮನಸ್ಸಿಂದ ಮಾಡಬೇಕು. ಏನೋ ಮಾಡಬೇಕು, ಯಾರೋ ಬರ್ತಾರೆ, ಯಾರೋ ತಿನ್ಕೊಂಡು ಹೋಗಲಿ ಅಂತ ಮಾಡಿದ್ರೆ ಅದಕ್ಕೆ ಅದು ಅಷ್ಟು ನಮಗೆ ರುಚಿಯಾಗಲಿ ಘಮ ಆಗಲಿ ಗೊತ್ತಾಗಲ್ಲ. ಮನಸ್ಸಿಟ್ಟು ಮಾಡಿ, ಪ್ರತಿಯೊಂದರಲ್ಲೂ ನಿಮಗೆ ಒಳ್ಳೆಯ ಸುವಾಸನೆ ಕಾಣಿಸುತ್ತೆ. ನೋಡಿ, ಈ ರೀತಿ ನೀಟಾಗಿ ಅದನ್ನು ಫ್ರೈ ಮಾಡಬೇಕು. ನಾನು ನಿಮಗೆ ಫ್ರೈ ಮಾಡೋದು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಅದು ಎಷ್ಟೊತ್ತು ತನಕ ಫ್ರೈ ಮಾಡಬೇಕು ತರಕಾರಿಗಳನ್ನ, ಕಾಳುಗಳನ್ನ ಅಂತ ಗೊತ್ತಾಗಲಿ ಅಂತ. ಆ ರೀತಿ ಮಸಾಲೆ ಕುದಿಯೋ ತನಕ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನಮಗೆಷ್ಟು ನೀರು ಬೇಕು ಅಷ್ಟು ನೀರನ್ನು ಆ ಮಸಾಲೆಗೆ ಆ್ಯಡ್ ಮಾಡ್ಕೊಳ್ಳಿ. ಯಾವಾಗಲಷ್ಟೇ ನಿಮಗೆಲ್ರಿಗೂ ಗೊತ್ತಿರುತ್ತೆ, ಮಿಕ್ಸಿ ಜಾರನ್ನು ನೀಟಾಗಿ ತೊಳೆದು ಹಾಕ್ಕೊಳ್ಳಿ. ಮಸಾಲೆ ಎಲ್ಲ ನೀರು ಹಾಕೋ ಟೈಮ್ಗೆ ಗ್ಯಾಸ್ನ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ. ಈ ರೀತಿ ನೀಟಾಗಿ ಎಲ್ಲ ಮಿಕ್ಸಿ ಜಾರಲ್ಲಿರುವಂತಹ ಮಸಾಲೆ ಎಲ್ಲನ ತೊಳೆದು ಸಾಂಬಾರಿಗೆ ಹಾಕಿ.
ಈ ರೀತಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ನೀರನ್ನು ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಈ ರೀತಿ ಕಾಳುಗಳನ್ನ ಓಪನ್ನಾಗಿ ಬೇಯಿಸ್ಬೇಕಾದ್ರೆ ಒಂದು ಕಾಳನ್ನು ತಿಂದು ನೋಡಿ, ಅದು ಚೆನ್ನಾಗಿ ಬೆಂದಿದೆ ಅಂದಮೇಲೆ ಸಾಂಬಾರನ್ನ ಆಫ್ ಮಾಡಿ, ಇಲ್ಲಾಂದರೆ ಅದು ಚೆನ್ನಾಗಿ ಅನಿಸಲ್ಲ. ಈ ಸಾಂಬಾರಿಗೆ ನಾನು ಇವತ್ತು ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಹೀರೆಕಾಯಿನೂ ಸಹ ಹಾಕ್ಕೋಬೋದು. ನಾನು ತೋರಿಸಿದ್ದೇ ತರಕಾರಿಗಳನ್ನ ಹಾಕಬೇಕು ಅಂತಿಲ್ಲ, ಹೀರೆಕಾಯಿನೂ ಸಹ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ನಾನು ಆಲ್ರೆಡಿ ಮೊಳಕೆ ಕಾಳು ಸಾಂಬಾರಿಗೆ ಹೀರೆಕಾಯಿ ಹಾಕಿದ್ದೆ, ಅದಕ್ಕೆ ಇವತ್ತು ನಾನು ಆಲೂಗೆಡ್ಡೆ ಬದನೆಕಾಯಿ ಹಾಕ್ತಾಯಿದ್ದೀನಿ. ಈ ರೀತಿ ಕಾಳು ಚೆನ್ನಾಗಿ ಬೆಂದ ಮೇಲೆ, ಯಾಕೆಂದರೆ ನಾನು ಕುಕ್ಕರಲ್ಲಿ ಕೂಗಿಸಿಲ್ಲ, ಹಾಗೆ ಬೇಯಿಸ್ತಿರೋದ್ರಿಂದ ಕಾಳೆಲ್ಲ ಚೆನ್ನಾಗಿ ಬೇಯಬೇಕು, ಅದರೆಲ್ಲ ಅಂದರೆ ಚೆನ್ನಾಗಿ ಕುದಿಬೇಕು. ಆ ಟೈಮಲ್ಲಿ ನಾವು ಹಚ್ಚಿಟ್ಕೊಂಡಿರೋ ತರಕಾರಿಗಳನ್ನು ಹಾಕಬೇಕು. ಈ ಆಲೂಗೆಡ್ಡೆ ಬದನೆಕಾಯಿ ಬೇಗ ಬೆಂದುಬಿಡುತ್ತೆ, ಇದಕ್ಕೆ ತುಂಬ ಟೈಮ್ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಕಾಳು ಚೆನ್ನಾಗಿ ಬೆಂದ ಮೇಲೆ ಮುಟ್ಟು ನೋಡಿಬಿಟ್ಟು ಆ ಕಾಳು ಬೆಂದಿದೆ ಅಂತ ಅನಿಸಿದ ಮೇಲೆ ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಕಟ್ ಮಾಡಿ ನೀಟಾಗಿ ತೊಳೆದಿಟ್ಟಿದ್ದೆ, ಅದನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ. ಎಲ್ಲರೂ ಸಾಮಾನ್ಯವಾಗಿ ಮಾಡೋ ತಪ್ಪು ಏನಪ್ಪ ಅಂದರೆ, ಆಲೂಗೆಡ್ಡೆ ಬದನೆಕಾಯಿ ಹಾಕಿದ ತಕ್ಷಣ ಸೌಟು ಹಾಕಿ ಕದ್ರು ಬಿಡ್ತೀರ. ಅಂದರೆ ಅದು ಒಂದು ಕುದಿ ಬರಬೇಕು, ಕುದಿ ಬರೋ ತನಕ ನೀವು ಸೌಟು ಹಾಕಿ ಕದ್ರಬಾರ್ದು. ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿ ಕದ್ರಬೇಡಿ. ಯಾಕೆಂದರೆ ಅದೊಂಥರ ಸ್ಮೆಲ್ ಬಂದ್ಬಿಡುತ್ತೆ, ಅದೇನೋ ಬದನೆಕಾಯಿ ಚೆನ್ನಾಗಿ ಬೆಂದಿರಲ್ಲ, ಅದೇನೋ ಒಂಥರ ಚೆನ್ನಾಗಿ ಅನಿಸಲ್ಲ ಫ್ಲೇವರ್. ಅದಕ್ಕೋಸ್ಕರ ಈ ರೀತಿ ಕುದಿಯೋ ಟೈಮಲ್ಲಿ ಉಪ್ಪು ಹಾಕ್ಬಿಟ್ಟು ಆಮೇಲೆ ಸೌಟಲ್ಲಿ ಸಾಂಬಾರನ್ನ ಒಂದು ಕಡೆಯಿಂದ ಎತ್ತಿ ಅಳ್ಳಾಡಿಸಿ, ಅದಕ್ಕಿಂತ ಮುಂಚೆ ಆಲೂಗಡ್ಡೆ ಬದನೆಕಾಯಿ ಹಾಕಿದ ತಕ್ಷಣ ಯಾವುದೇ ಸಾಂಬಾರಿಗೂ ಸೌಟನ್ನು ಹಾಕಿ ಕದ್ರಬೇಡಿ. ಅದು ಒಂದು ಕುದಿ ಬರಲಿ ನೋಡಿ, ಈ ಥರ ಸಾಂಬಾರು ಚೆನ್ನಾಗಿ ಕುದಿಬೇಕು. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಘಮ್ ಅಂತ ಇದ್ದರೆ ನಿಮ್ಮ ಸಾಂಬಾರಲ್ಲಿ ಉಪ್ಪು ಸರಿಯಾಗಿದೆ ಅಂತ. ಸ್ವಲ್ಪ ಘಮ್ ಅಂತ ಇಲ್ಲ ಅಂದರೆ ನೆಕ್ಕು ನೋಡಿ, ಖಂಡಿತವಾಗ್ಲೂ ಹೇಳ್ತೀನಿ ನಿಮ್ಮ ಸಾಂಬಾರಲ್ಲಿ ಉಪ್ಪು ಕಡಿಮೆ ಇರುತ್ತೆ. ಅದಕ್ಕೆ ಯಾವಾಗಲೂ ಅರೋಮನ ತಿಳ್ಕೊಳ್ಳಿ, ಸುವಾಸನೆನ ತಿಳ್ಕೊಳ್ಳಿ, ಆವಾಗ ಗೊತ್ತಾಗುತ್ತೆ. ಈಗ ನಾನು ನೀಟಾಗಿ ಮುಚ್ಚಿಟ್ಟು ಆ ಸಾಂಬಾರು ಚೆನ್ನಾಗಿ ಕುದಿ ಬರೋ ತನಕ ಬೇಯಿಸಿದ್ದೆ. ಈ ರೀತಿ ಕುದಿಬೇಕಾದ್ರೆ ಒಂದು ಸಲ ಚೆಕ್ ಮಾಡಿ ಆಲೂಗೆಡ್ಡೆ ಬದನೆಕಾಯಿ ಬೆಂದಿದೆಯಾ ಅಂತ. ಯಾಕಂದರೆ ಕಾಳನ್ನ ಆಲ್ರೆಡಿ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೆ, ಆಲೂಗೆಡ್ಡೆ ಮತ್ತು ಬದನೆಕಾಯಿ ಬೆಂದಿದೆ. ಇವತ್ತು ನಮ್ಮ ಮನೇಲಿ ದೋಸೆಗೆ ಅಂತ ಈ ಸಾಂಬಾರು ಮಾಡಿಸ್ಕೊಂಡಿದ್ರು, ಹಂಗಾಗಿ ದೋಸೆ ಜೊತೆ ಈ ಸಾಂಬಾರನ್ನ ಸರ್ವ್ ಮಾಡಿದ್ದೀನಿ. ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಟ್ಟಾರೆ ಈ ಸಾಂಬಾರು ಸೂಪರ್, ಒಂದ್ಸಲ ಟ್ರೈ ಮಾಡಿ.